ಶಾಸಕರಾದಂಥ TD ರಾಜೇಗೌಡರು ನಿನ್ನೆ ಒಂದು ಪತ್ರಿಕೆಗೆ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಗಾಂಧಿ ಮೈದಾನದ ವರ್ತಕರ ಅಂಗಡಿಗಳ ತೆರವಿಗೆ ಕೋರ್ಟ್ ಆದೇಶ ಕಾರಣ ಆಗಿತ್ತು. ಕೋರ್ಟಿಗೆ ಎಲ್ಲರೂ ತಲೆಬಾಗಬೇಕು, ಕೋರ್ಟಿನ ಆದೇಶಕ್ಕೆ ಬದ್ಧರಾಗಿ ಅಧಿಕಾರಿಗಳು ಅದನ್ನು ತೆರವುಗೊಳಿಸಿದ್ದಾರೆ ಅಂತ ಹೇಳಿದ್ದಾರೆ. ಆದರೆ ಅವರಿಗಿರೋ ಮಾಹಿತಿ ಕೊರತೆನೋ ಅಲ್ಲ ಉದ್ದೇಶಪೂರ್ವಕವಾಗಿ ಜನಗಳಿಗೆ ದಾರಿ ತಪ್ಪಿಸುವಂಥ ಸುಳ್ಳು ಹೇಳಿದರೆ ಗೊತ್ತಿಲ್ಲ. ಒಬ್ಬ ಕಾಂಗ್ರೆಸ್ ಪಕ್ಷದಲ್ಲಿ ಮಾತ್ರ ವಕೀಲರಿರೋದಲ್ಲ, BJP ಪಕ್ಷದಲ್ಲೂ ವಕೀಲರಿದ್ದಾರೆ, ಸಾರ್ವಜನಿಕವಾಗಿ ತುಂಬ ವಕೀಲರಿದ್ದಾರೆ. ಆ ಆದೇಶನ ಒಂದ್ಸರಿ ಆ ಬೇರೆ ವಕೀಲರ ಹತ್ರನೂ ಒಂಚೂರು ಅವರು ತೋರಿಸ್ಲಿ. ಅದರಲ್ಲಿ ಏನಾದ್ರು ಮೊನ್ನೆ ಕೀಳಬೇಕು ಅಂತ ಆದೇಶ ಇದ್ದಿದ್ದರೆ ನಾವೆಲ್ಲರೂ ಕೂಡ ಕೋರ್ಟಿಗೆ ಎಲ್ಲರಿಗೂ ನಾವೆಲ್ಲರೂ ಬೆಲೆ ಕೊಡೋರೇ ಇದ್ವಿ, ನಾವೆಲ್ಲರೂ ಕೂಡ ಅದನ್ನು ಒಪ್ಕೊಳ್ತಿದ್ವಿ. ಆದೇಶ ಇರಲಿಲ್ಲ ಅವ್ರ ಕೈಲಿ. ಅವ್ರ ಹತ್ರ ಹೇಳೋದು ಅವ್ರೇನು ಹೇಳ್ತಾರೆ, ಹಿಂದೆ ನೀವು ಎವಿಕ್ಷನ್ ಆರ್ಡರ್ ಮೇಲೆ ಕೋರ್ಟಿಗೆ ಹೋಗಿರೋದು, ಆ ಆದೇಶ ಮೊನ್ನೆ ಮುಗ್ದಿದೆ ಅಕ್ಟೋಬರ್ 6ಕ್ಕೆ, ಹಾಗಾಗಿ ನಾವು ತೆರವುಗೊಳಿಸ್ತಿದ್ದೀವಿ ಅಂತ ಹೇಳಿದ್ರು. ಅದ್ರ ಮಧ್ಯದಲ್ಲಿ ಇನ್ನೊಂದು ಆದೇಶ ಅವರು ಮರೆತು ಬಿಟ್ಟಿದ್ದಾರೆ. ಹೈಕೋರ್ಟು ಅಕ್ಟೋಬರ್ 6 ಗಡುವು ಕೊಡುವಾಗ ಅದರ ಮಧ್ಯದಲ್ಲಿ 10 ವಾರಗಳ ಟೈಮ್ ಕೊಟ್ಟು ಕೆಳಗಿನ ಕೋರ್ಟ್ ಅಂದರೆ ಜಿಲ್ಲಾ ಕೋರ್ಟಿಗೆ ಹೋಗಿ ನೀವು ಇದನ್ನು ಇತ್ಯರ್ಥ ಮಾಡ್ಕೊಳ್ಳಿ ಅಂತ ಹೇಳಿದೆ. ಸ್ಪಷ್ಟವಾಗಿ ಹೇಳಿ ಅದನ್ನು ಕೋರ್ಟ್ ಆದೇಶದಲ್ಲಿ ಇದೆ. ಆ ಆದೇಶ ಪ್ರಕಾರ ಈ ವರ್ತಕರು ಅಲ್ಲಿಂದ ಎಲ್ಲ ದಾಖಲೆಗಳನ್ನು ತೆಗೆದುಕೊಂಡು ಸೆಷನ್ ಕೋರ್ಟಿಗೆ 6 ವಾರಗಳ ಕಾಲ ಆಯಿತು ದಾಖಲೆಗಳು ಸಿಗುವಾಗ. ಆ 6 ವಾರ ನಂತರದಲ್ಲಿ 7ನೇ ವಾರದಲ್ಲಿ ಹೋಗಿ ಇವರು ಕೋರ್ಟಿಗೆ ಕೊಟ್ಟಿದ್ದಾರೆ. ಕೋರ್ಟಿಗೆ ಕೊಟ್ಟವಾಗ ಮೊನ್ನೆ ಈ ತಿಂಗಳಲ್ಲಿ ಅದು ಹಿಯರಿಂಗ್ ಬಂತು. ಅದ್ರ ಮಧ್ಯದಲ್ಲಿ ಆ ಬೆಂಚಿನ ಜಡ್ಜ್, ರೆಗ್ಯುಲರ್ ಜಡ್ಜು ರಿಟೈರ್ಡ್ ಆಗಿದ್ದರು. ಹಾಗಾಗಿ ಅವತ್ತು 14ರ ಹಿಯರಿಂಗನ್ನು 23ಕ್ಕೆ ಹಾಕಿದ್ರು. ನಾನೊಬ್ಬ ಪಟ್ಟಣ ಪಂಚಾಯತಿ ಅಧ್ಯಕ್ಷನಾಗಿ ಮೊನ್ನೆ ಪಟ್ಟಣ ಪಂಚಾಯತಿ ಬರುವಂಥ ಕೇಸ್ ಇರುವಂಥ ವಿಚಾರಕ್ಕೆ ನಾವು ಹೋಗಿ ತಡೆದಿದ್ದಲ್ಲ. ನಾನು ತಡೆದಿರುವಂಥದ್ದು ಖಾಲಿ 23ರವರೆಗೆ ಅವಕಾಶ ಇದೆ ಅವರಿಗೆ ಕೋರ್ಟಲ್ಲಿ. ನಿಮ್ಮ ಹತ್ರ ಕೀಳು ಆದೇಶ ಇವತ್ತಿಲ್ಲ, 23ಕ್ಕೆ ಏನಾದ್ರು ಆದೇಶ ಆಗಲಿ, ಅದು ಕೀಳಿ ಅಂತಲೇ ಬರಲಿ ಇಲ್ಲ ಬಿಡಿ ಅಂತನಾದ್ರು ಬರಲಿ, ಅಲ್ಲಿವರೆಗೆ ಕಾಯ್ಬೇಕು ನೀವು ಅಂತ ಹೇಳಿ ಇದಕ್ಕೋಸ್ಕರ ನಾವೆಲ್ಲ ಹೋಗಿದ್ವಿ. ಅದು ಯಾವುದೇ ಒತ್ತಡಕ್ಕೆ ಒಳಗಾಗಿದ್ರೋ ಗೊತ್ತಿಲ್ಲ, ಅಧಿಕಾರಿಗಳು ರಾಕ್ಷಸಿ ವರ್ತನೆಯನ್ನು ತೋರಿ ಯಾವ ಕಾರಣಕ್ಕೂ ನಾವು ಬಿಡಲ್ಲ, ಇವತ್ತು ಕಿತ್ತೇ ಹೋಗೋದು ಅನ್ನೋ ಹಠ ಸಾಧಿಸಿ ಆ 27 ಅಂಗಡಿಗಳನ್ನು ಆ JCB ಮೂಲಕ, 27 ಅಂಗಡಿಗಳನ್ನು JCB ಮೂಲಕ ಬಲಾತ್ಕಾರವಾಗಿ ಅದನ್ನು ಪುಡಿ ಮಾಡಿ ತೆಗೆದರು. ನಾವು ಹೇಳ್ತಿರೋದು ಶಾಸಕರ ಮಾಹಿತಿ ಕೊರತೆ ಇದೆ, ನೀವು ಆದೇಶವನ್ನು ನಿಮ್ಮ ವಕೀಲರಿಗೆ ಯಾರು ತೋರಿಸಿ ಒಂದ್ಸರಿ ಓದ್ಕೊಳ್ಳಿ. ಇದನ್ನು ತಪ್ಪಿದ್ದು ಅಧಿಕಾರಿಗಳು ತಪ್ಪಿದ್ದಾರೆ, ಇದನ್ನು ವರ್ತಕರು ಮುಂದಿನ ದಿನದಲ್ಲಿ ಅದನ್ನು ಕೋರ್ಟಲ್ಲಿ ಅದನ್ನು ಪ್ರಶ್ನೆ ಮಾಡೋರಿದ್ದಾರೆ. ಆ ಅಧಿಕಾರಿಗಳು ಅದಕ್ಕೆ ತಕ್ಕನಾದ ದಂಡವನ್ನು ಕಟ್ಟಲೇಬೇಕಾಗಿದೆ. ಆಮೇಲೆ ಇನ್ನೊಂದು ಹೇಳಿದ್ರು ಶಾಸಕರು, ಪಾರ್ಕಿಂಗ್ ವಿಚಾರ ಯಾರ ಕೇಳಿದವಾಗ, ಹೌದು ಪಾರ್ಕಿಂಗ್ ವಿಚಾರದಲ್ಲಿ ನಾನು ಶಾಸಕರಾದ ಮೇಲೆ ಅದು 1 ಕೋಟಿ ತನಕ ತಗೊಂಡೋದೆ ನಾನು, ಅದು ನನ್ನ ಹೆಗ್ಗಳಿಕೆ. ಈಗ ಮತ್ತೆ ಅಲ್ಲಿ BJP ಒಳ ಒಪ್ಪಂದ ಮಾಡಿಕೊಂಡು ಅದನ್ನು ಅದೇ ದುಡ್ಡಿಗೆ ಮೊನ್ನೆ ಕೊಟ್ಟರು ಅವರು, ಹಾಗೆ ಅಂತ ಹೇಳೋರು. ಈಗ ಆ್ಯಕ್ಚುಲಿ ಈ ವರ್ಷದಲ್ಲಿ ಜಿಲ್ಲಾಧಿಕಾರಿಗಳು ಅದಕ್ಕೆ ಯಾವುದೇ ಆದೇಶ ಕೊಡದೆ, ಅಂದರೆ ಹೋದ ವರ್ಷ ಫ್ಲಡ್ ಬರುವಾಗ ಒಂದು ಆದೇಶ ಮಾಡಿದರು, ಇದು ಜಲಾವೃತಗೊಂಡಂಥ ಇಲ್ಲಿ ಎಲ್ಲದು ನಿಷೇಧಿತ ವಲಯ ಅಂತ ಹೇಳಿದರು. ಆ ಆದೇಶನ ಉದ್ದೇಶಪೂರ್ವಕವಾಗಿ ಹಾಗೆ ಬಾಕಿ ಇಟ್ಕೊಂಡು ಈ ಟೆಂಡರ್ ಆಗದೆ ಇರೋಂಗೆ ನೋಡಿಕೊಂಡ್ರು. ಇದು ಯಾರ ಒತ್ತಡ ಅಂತೇಳಿ ಸಾರ್ವಜನಿಕವಾಗಿ ಚರ್ಚೆ ಆಗ್ತಾ ಉಂಟು, ಅದು ಚರ್ಚೆ ಆಗಲಿ, ಅದು ಗೊತ್ತಿದೆ ಯಾರ ಒತ್ತಡ ಅಂತಂದರೆ DC ಯಾವ ಒತ್ತಡಕ್ಕೆ ಒಳಗಾಗಿ ಕೆಲಸ ಮಾಡಿದ್ದಾರೆ ಅಂತಲೂ ಎಲ್ಲರಿಗೂ ಗೊತ್ತಾಗಿದೆ.
ಈ ಪಾರ್ಕಿಂಗಲ್ಲಿ ಹಂತ ಹಂತವಾಗಿ, ಅಂದರೆ ವರ್ಷ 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 ಪ್ರವಾಸಿಗರ ಸಂಖ್ಯೆ ಜಾಸ್ತಿ ಆದಂಗು ಪಾರ್ಕಿಂಗ್ ಬಿಡ್ ಜಾಸ್ತಿ ಆಗ್ತಾ ಹೋಗಿದೆ. ಇದರಲ್ಲಿ ಶಾಸಕರ ಪಾತ್ರ ಯಾವುದೂ ಇಲ್ಲ. ಬಹಿರಂಗ ಹರಾಜಲ್ಲಿ 2021ನೇ ಸಾಲಲ್ಲಿ ಬಹುಶಃ ಬಹಿರಂಗ ಹರಾಜಲ್ಲಿ 80-71 ಲಕ್ಷಕ್ಕೆ ಹೋಯಿತು. GST ಸೇರಿ 84, 80 ಲಕ್ಷಕ್ಕೇನೋ ಹೋಯಿತು. ಮರು ವರ್ಷಕ್ಕೆ ಮತ್ತೆ ಇವ್ರು ಹೇಳಿದ್ರಲ್ಲ ಒಳ ಒಪ್ಪಂದ ಮಾಡ್ಕೊಂಡ್ರು ಅಂತೇಳಿ. ಒಬ್ಬರು ಶಾಸಕರಾದವರು ಯಾಕೆ ಈ ಥರ ಏನು ತಿಳುವಳಿಕೆ ಇಲ್ಲದವ್ರ ಥರ ದಾರಿ ಮೇಲೆ ಹೋಗೋ ಮಾತಾಡ್ದಂಗೆ ಮಾತಾಡ್ತಾರೋ ನಮ್ಗೆ ಅಂದಾಜಾಗ್ತಿಲ್ಲ. ಅಲ್ಲಿ ಒಳ ಒಪ್ಪಂದ ಮಾಡ್ಕೊಳ್ಲಿಕ್ಕೆ ಏನಿದೆ? ಒಬ್ಬ ಮುಖ್ಯಾಧಿಕಾರಿಗಳಲ್ಲಿ ಕೆಲಸ ಮಾಡ್ತಿದ್ದಾರೆ. ಜಿಲ್ಲಾಧಿಕಾರಿ ಅಂಡರಲ್ಲೇ ಬರುವಂಥ ಒಬ್ಬ ಪಟ್ಟಣ ಪಂಚಾಯತಿ ಅಧಿಕಾರಿ ಕೆಲಸ ಮಾಡ್ತಿರುವಾಗ ಹೇಗೆ ಒಳ ಒಪ್ಪಂದ ಮಾಡ್ಕೊಂಡ್ರು? ಹಾಗೇನಾರು ಆಗಿದ್ರೆ ಆ ಅಧಿಕಾರಿನ ಸಸ್ಪೆಂಡ್ ಮಾಡುವಂಥ ಅಧಿಕಾರ ಯಾರಿಗಿತ್ತು? ಶಾಸಕರಿಗಿತ್ತಲ್ವಾ? ಅದನ್ನು ಮಾಡೋದು ಬಿಟ್ಕೊಂಡು ಇವತ್ತು ಯಾವುದೇ ದಾಖಲೆ ಇಲ್ಲದೆ ಸುಳ್ಳು ಆರೋಪಗಳನ್ನು BJPಯವ್ರ ಮೇಲೆ, ಅಲ್ಲಿ ಆಡಳಿತ ಮಾಡುವಂಥವ್ರ ಮೇಲೆ ಹಾಕಿದ್ದಾರೆ, ಒಳ ಒಪ್ಪಂದ ಮಾಡ್ಕೊಂಡ್ರು ಅಂತೇಳಿ. ಈ ಎರಡನೇ ಸರಿ ವಿಕಾಸ್ ಗೌಡರು ಏನು ಪಾರ್ಕಿಂಗಲ್ಲಿ ಹಿಡಿದ್ರು, ಅವತ್ತೂ ಕೂಡ ಪಂಚಾಯಿತಿ ಕಾನೂನಾತ್ಮಕವಾಗಿ ಹರಾಜಿನ ಪ್ರಕ್ರಿಯೆಯನ್ನು ಮಾಡಿ ಪ್ರಚಾರ ಮಾಡಿನೇ ಹರಾಜನ್ನು ಮಾಡಿದೆ. ಅವತ್ತು ಹರಾಜಲ್ಲಿ ಭಾಗವಹಿಸಿದವರು ಆ ಮೊತ್ತಕ್ಕೆ ಹೋಗಿದ್ದಾರೆ, ಆ ಮೊತ್ತಕ್ಕೆ ಹೋಗಿದೆ. ಈ ವರ್ಷ ಇನ್ನೂ ಹೆಚ್ಚಿನ ಮೊತ್ತಕ್ಕೆ ಹೋಗ್ತಿತ್ತದು. ಅದಕ್ಕೆ ಶಾಸಕರ ಪಾತ್ರ ಏನಲ್ಲ, ಅದು ಸಹಜವಾಗಿ ಪ್ರತಿ ವರ್ಷ ಜಾಸ್ತಿ ಆಗ್ತಾ ಹೋಗ್ತಾ ಇದೆ, ಆಗ್ತಾ ಇತ್ತು. ಇದಲ್ಲದೆ ಹೊಳೆ ಖರಾಬಿನ ಕಾರಣವನ್ನು ಕೊಟ್ಟರು. ಖಾಲಿ ಅಂಗಡಿ 27 ಅಂಗಡಿ ಇತ್ತಲ್ಲ, ಅದಷ್ಟು ಮಾತ್ರ ಇವರಿಗೆ ಹೊಳೆ ಖರಾಬು ಅಂತ ಅಕ್ಕಿರೋಟಾಗಿ ಇರುತ್ತೆ ನಕ್ಷೆ ಇತ್ತ ಅಲ್ಲ, ಈಗಲಾರು ಇದೆಯಾ? ಆ ನಕ್ಷೆನ ನಮಗೆ ಪಟ್ಟಣ ಪಂಚಾಯಿತಿಯ ಅಧ್ಯಕ್ಷನ ನಾನು ಕೇಳ್ತಾ ಇದ್ದೀನಿ, ನನಗೆ ಆ ನಕ್ಷೆಯನ್ನು ಕೊಡಬೇಕು. ಇವರು ಯಾವುದೇ ನಕ್ಷೆ ಗಡಿ ಗುರುತು ಇಲ್ಲದೆ ಇವ್ರಿಗೆ ಖುಷಿ ಬಂದ, ಇವರಿಗೆ ಒತ್ತಡಕ್ಕೊಳಗಾಗಿ, ಇವರ ಹಿಂಬಾಲಕರ ಬೆದರಿಕೆಗೆ ಒಳಗಾಗಿ ಶಾಸಕರು ಹೆದರಿ ಅದನ್ನು ತೆಗೆಸಿದ್ದಾರೆ. ಇವತ್ತು ಹೇಳ್ತಾರೆ, ನಾನು ಪ್ರಯತ್ನ ಮಾಡಿದೆ, ನಾನು ಪಾಪ ಅವರಿಗೆ 6 ತಿಂಗಳು ಅವರು ಆ ಐಟಮ್ ಖಾಲಿ ಮಾಡ್ಕೊಳ್ಳಿಕ್ಕೆ ಒಂದು ಅವಕಾಶ ಕೊಡಬೇಕು ಅಂತ ಪ್ರಯತ್ನ ಮಾಡಿದೆ, ಪಾಪ ನಾನು DC ಅವರಿಗೆ ಫೋನ್ ಮಾಡಿದ್ರೆ DC phone receive ಮಾಡಿಲ್ಲ ಅಂಥೇಳಿ ಒಂದು ಕ್ಷುಲ್ಲಕವಾದ ಕಾರಣವನ್ನು ಕೊಡ್ತಾರೆ. ಒಬ್ಬ ಸಾಧಾರಣ ಮನುಷ್ಯನಿಗೆ ಗೊತ್ತಿದೆ, ಒಬ್ಬ MLA phone ಮಾಡಿದವಾಗ DC receive ಮಾಡ್ತಾರಾ ಇಲ್ವಾ ಅಂತೇಳಿ. ಅಕಸ್ಮಾತ್ ಆ ಸಮಯದಲ್ಲಿ ಯಾವ್ದಾದ್ರು ಮೀಟಿಂಗಲ್ಲಿದ್ದೋ ಇನ್ಯಾವುದೋ ಕಾರ್ಯದಲ್ಲಿದ್ದವಾಗ ರಿಸೀವ್ ಮಾಡದೇ ಇದ್ರು ಕೂಡ ನಂತರದಲ್ಲಾರು MLA ಅವರಿಗೆ ಹೇಳಬೇಕಲ್ಲ, ನೀವು ಯಾಕೆ ಫೋನ್ ಮಾಡಿದ್ರಿ ಸರ್, ನಾನು ಬ್ಯುಸಿ ಇದ್ದೆ ಅಂತ ಹೇಳ್ಬೋದಿತ್ತಲ್ಲ. ಅಷ್ಟೂ ಇಲ್ಲ ಅಂದರೆ ಹಾಗಾದರೆ ಈ ಶಾಸಕಾಂಗ ನಡೀತಾ ಇದೆಯಾ, ಬರೀ ಕಾರ್ಯಾಂಗ ಮಾತ್ರ ನಡೀತಾ ಇದೆ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ? ಅದು ಶೃಂಗೇರಿ ಕ್ಷೇತ್ರದಲ್ಲಿ ಬರೀ ಅಧಿಕಾರಿಗಳದೇ ಆಡಳಿತ ಆಗ್ತಾ ಉಂಟಾ? ಇವ್ರು ಯಾಕಾಗಿ ಇದ್ದಾರೆ? ಇವರು ಅದಕ್ಕೆ ಉತ್ತರ ಕೊಡಬೇಕು ಜನಗಳಿಗೆ. ಮೊನ್ನೆ ಸರ್ಕಾರಿ ಆಸ್ಪತ್ರೆ ಉದ್ಘಾಟನೆಗೆ ಅಂತ ಶಂಕುಸ್ಥಾಪನೆಗೆ ಅಂತ ಬಂದರು. ಯಾವುದೇ ನಾವೊಂದು 25 ವರ್ಷದ ರಾಜಕೀಯದಲ್ಲಿ ಪಬ್ಲಿಕ್ ಫೀಲ್ಡಲ್ಲಿ ಇರೋದ್ರಿಂದ ಹೇಳ್ತಾ ಇದ್ದೀನಿ, ಯಾವ ಶಂಕುಸ್ಥಾಪನೆಗಳು ಯಾವ ಉದ್ಘಾಟನೆಗಳು ಕೂಡ ಪೊಲೀಸ್ ರಕ್ಷಣೆಯಲ್ಲಿ ಆಗ್ತಿದ್ದಿದ್ದು ನಾವು ನೋಡ್ತಿರ್ಲಿಲ್ಲ. ಈಗ ಇವರಿಗೆಲ್ಲದಕ್ಕೂ ಪೊಲೀಸ್ನವರೇ ಮುಂದೆ ಗುರಾಣಿ, ಪೊಲೀಸ್ನವ್ರನ್ನ ಬಳಸ್ಕೊಂಡು ಇವರು ಶಂಕುಸ್ಥಾಪನೆ ಮಾಡುವಂಥದ್ದು. ಅದು <clears throat> hospital ಆಗಲೇಬೇಕು, ಶೃಂಗೇರಿಗೆ ಅವಶ್ಯಕತೆ ಇರುವಂಥದ್ದು, ತುಂಬ ಜನ ಹೋರಾಟ ಮಾಡಿದಂಥ ವಿಚಾರ, ನಾವು ಕೂಡ ಬೆಂಬಲ ಕೊಟ್ಟಿದ್ದೀವಿ, ಅದಾಗಬೇಕು. ಆದರೆ ಅದಕ್ಕೆ ಸೂಕ್ತವಾದ ಜಾಗನ ಅದು, ಇವತ್ತು ಗುರುತು ಮಾಡಿದ ಜಾಗ ಸೂಕ್ತ ಜಾಗನ? ನಾಳೆ ರಸ್ತೆ ಅಗಲ ಆಯಿತು ಅಂದರೆ ಆ ಸರ್ಕಾರಿ ಕಟ್ಟಡ ಏನಾಗುತ್ತೆ? ಈಗಿರುವಂಥ 30 ಬೆಡ್ಡಿನ ಆಸ್ಪತ್ರೆಗೆ ನಾವು ಸ್ಟ್ರೈಕ್ ಮಾಡಿದ ಮೇಲೂ ಕೂಡ ಇವ್ರ ಹತ್ರ ಒಬ್ಬ ತಜ್ಞ ವೈದ್ಯರುಗಳನ್ನು ಹಾಕ್ಲಿಕ್ಕೆ ಆಗದೇ ಇರುವಂಥ ವೈಫಲ್ಯ ಕಂಡಂಥ ಈ ಶಾಸಕರು ಒಟ್ಟು ದುಡ್ಡು ಲ್ಯಾಪ್ಸ್ ಆಗುತ್ತೆ, ಇನ್ಯಾರಿಗೋ ಇವರು ಕಾಂಟ್ರಾಕ್ಟಿಗೆ ಮಾತು ಕೊಟ್ಟಾಗಿದೆ, ಅವ್ರ ಹತ್ರ ಏನು ವ್ಯವಹಾರ ಮಾಡ್ಕೊಂಡಿದ್ದಾರೆ ಗೊತ್ತಿಲ್ಲ. ಹಾಗಾಗಿ ತುರಾತುರಲ್ಲಿ ಬಂದು ಅಲ್ಲಿ ಶಂಕುಸ್ಥಾಪನೆ ಮಾಡಿ ಹೋಗಿದ್ದಾರೆ. ಇದು ಒಂದು ಸರ್ಕಾರಿ ಅಧಿಕಾರಿಗಳಾಗಲಿ ಅಲ್ಲಿ ನೋಡ್ಬೇಕು. ಅಲ್ಲಿ ಫಾರೆಸ್ಟಿನ ಏನು ಫಾರೆಸ್ಟ್ ಇದೆ ಅಂದರೆ ಬಹುಶಃ ನೂರಾರು 500 ವರ್ಷಗಳ ಮರಗಳಿದಾವೆ ಅಲ್ಲಿ. ಇವರೊಬ್ಬ ಯಾವನೊಬ್ಬ ಸಾಮಾನ್ಯ ಮನುಷ್ಯ ಒಂದು ಗಳ ಕಡಿದ್ರೆ ಅದನ್ನು ಸೀಜ್ ಮಾಡ್ಕೊಂಡು ಬರುವಂಥ ಅರಣ್ಯ ಇಲಾಖೆ ಅಷ್ಟೂ ಮರಗಳನ್ನು ಕಡಿಲಿಕ್ಕೆ ಪರ್ಮಿಷನ್ ಕೊಡತ್ತಂತೆ. ಇದನ್ನು ನಾವು ನೋಡ್ಕೊಂಡು ಸುಮ್ಮನೆ ಇರಬೇಕಂತೆ. ಇದು ಏನು ಅಂತ ನಮ್ಗೆ ಅಂದಾಜಾಗ್ತಿಲ್ಲ. ಇದು ದುಡ್ಡು ಹೊಡೆಯುವಂಥ ಒಂದು ಕಾರ್ಯಕ್ರಮ ಇರ್ಬೋದು. ಬಹುಶಃ ಹಾಸ್ಪಿಟ್ಲ್ ಆಗೋದು ಅವರಿಗೂ ಬೇಕಾಗಿಲ್ಲ ಅಂತ ಕಾಣುತ್ತೆ. ಅದನ್ನು ನಿಲ್ಲಿ ಅಂತ ಒಟ್ಟು ಇವ್ರು ಮಾಡ್ದಂಗೆ ಮಾಡಿದ್ದೀವಿ, ಅದು ಈ ಕಾರಣಕ್ಕೆ ನಿಂತೋಯ್ತು ಅಂತ ಹೇಳೋದಕ್ಕೆ ಒಂದು ನೆಪಕ್ಕೋಸ್ಕರ ಮಾಡ್ತಿದ್ದಾರೆ ಗೊತ್ತಿಲ್ಲ. ಇವ್ರಿಗೆ ಶಾಸಕರಿಗೆ ಯಾವುದೇ ರಸ್ತೆ ಬಗ್ಗೆ ಆಗಲಿ ಇಡೀ ಕ್ಷೇತ್ರದ ಬಗ್ಗೆ ಯಾವುದೇ ಕಾಳಜಿ ಇಲ್ಲ. ಬಡವರ ಅಂಗಡಿಗಳನ್ನು, ಬಡವರ ಗುಡಿಸಲುಗಳನ್ನು ಕೀಳೋದೇ ಇವರಿಗೆ ಉದ್ದೇಶ ಇರುವಂಥದ್ದು. ಇದನ್ನು ನಾವು ಖಂಡಿಸ್ತೀವಿ. ಮುಂದಿನ ದಿನಗಳಲ್ಲಿ ಈ ತಪ್ಪು ಮಾಡಿದಂಥ ಅಧಿಕಾರಿಗಳಿರ್ಬೋದು, ಅದಕ್ಕೆ ಕುಮ್ಮಕ್ಕು ಕೊಟ್ಟವರು ಎಲ್ಲರೂ ಕೂಡ ಇದಕ್ಕೆ ದಂಡ ಕಟ್ಟುವಂಥ ದಿನ ಬಂದೇ ಬರುತ್ತೆ. ಆ ದಿನಕ್ಕೋಸ್ಕರ ನಾವು ಕಾಯ್ತಾ ಇದ್ದೀವಿ. ಜೈ ಭಾರತ್.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗೆ ಸಿಗಬೇಕೇ? ಹಾಗಾದ್ರೆ ಈಗಲೇ ನ್ಯೂಸ್ ಮಲ್ನಾಡ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ, ಸ್ಫೂರ್ತಿ.